ಅವ್ರು ಹೋಗಿ ಮೀಟ್ ಆಗಿದ್ದಾರೆ ಬಟ್ ನನ್ಗೆ ಪರ್ಸನಲಿ ಅವ್ರಿಗೆ ಅಲ್ಲಿ ಮೀಟ್ ಆಗೋದು ಬೇಡ ಅಂತ ಬಿಕಾಸ್ ಎವ್ರಿ ಟೈಮ್ ನಾವೊಂದು ಬೇರೆ ಓರಾದಲ್ಲಿ ನೋಡಿದ್ದೀವಿ ದರ್ಶನ್ ಸರ್ನ ಸೊ ಐ ನಾಟ್ ಟ್ ಮೀಟ್ ಇನ್ ದೇರ್ ಬಟ್ ನೋಡೋಣ ಪ್ರಾಬ್ಲಿ ಆಫ್ಟರ್ ಮ್ಯಾರೇಜ್ ಇಫ್ ಐಗೆಟ್ ಅನ್ ಅಪಾರ್ಚುನಿಟಿ ಅಲ್ಲಿ ಮೀಟ್ ಬಟ್ ಬಟ್ ಅಷ್ಟರಲ್ಲಿ ಆಚೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಇಲ್ಲ ನಮಗೂ ಅದು ಇವಾಗೆ ಗೊತ್ತಾಗಿತ್ತು ಬಟ್ ಇವಾಗ ಫಸ್ಟ್ಗೆ ಇರಬೇಕಲ್ಲ ಮತ್ತೆ ಹಿಯರಿಂಗು ಫೋರ್ಟೀನ್ ಡೇಸ್ ನಾನು ಲಾಸ್ಟ್ ಅವ್ರಿಗೆ ಮೀಟ್ ಮಾಡಿದಾಗ ಕೂಡ ಅವರು ಅದೇ ಅಂದಿದ್ದು ನಿಮ್ಗೆ ಏನೇ ಕಾರಣಕ್ಕೂ ಯಾಕಂದ್ರೆ ಈ ಡೇಟ್ಸ್ ನಾನು ಮುಂಚೆನೂ ಮಾತಾಡಿದ್ದೆ ಸರ್ ಹತ್ರ ಅವಾಗ ನಾವು ಅವ್ರ ಸಿನಿಮಾ ನಮ್ದೆಲ್ಲ ಪ್ಲಾನಿಂಗ್ ಇರೋದಕ್ಕೆ ಒಂದು ಡಿಸ್ಕಷನ್ ತಗ ಬಂದಿತ್ತು ಯಾವಾಗಾದ್ರೆ ಏನು ಅಂತಂದ್ರೆ ಅವಾಗ ನಾನು ಹೇಳಿದ್ದೆ ಈ ಥರ ಡೇಟ್ಸ್ ಆಪ್ಷನ್ ಇದೆ ಆಗಸ್ಟ್ ಅಂತಂದ್ರೆ ಓಕೆ ನೀನು ಆಗಸ್ಟ್ ಮಾಡೋದು ಅವ್ರಿಗೆಲ್ಲ ಗೊತ್ತಿರ್ತಿದ್ರು ನಾನು ಹೋದಾಗಲೂ ಅವ್ರು ಅವ್ರು ಫಸ್ಟ್ ಅದೇ ನನಗೆ ಹಾಯ್ ಹಲೋ ಅಂತ ಒಂದಿಲ್ಲ ಫಸ್ಟ್ ಫಸ್ಟ್ ಅವ್ರು ಕೇಳಿದೆ ಮದುವೆ ಪ್ರಿಫೆಕ್ಷನ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ ಅಂತ ನಾನು ಸಖತ್ ಎಮೋಷನಲ್ ಆಗಿದ್ದೆ ಅಲ್ಲಿ ನಾನು ಏನು ಮಾತಾಡಬೇಕು ಗೊತ್ತಾಗ್ತಿರ್ಲಿಲ್ಲ ಅವ್ರೆಲ್ಲೇ ನಾನು ಸಮಾಧಾನ ಮಾಡಿಬಿಟ್ಟು ಅಲ್ಲಿ ಹೇಳಿದ್ದೀನಿ ಏಯ್ ಏನು ಚೇಂಜ್ ಆಗಬಾರ್ದು ಅದೇನು ಡೇಟ್ ಇದೆ ಅದೆಲ್ಲ ಒಳ್ಳೆ ಮೂರ್ಸಿದ್ರೆ ಟೈಮ್ ಎಲ್ಲ ಯಾಕಂದ್ರೆ ಅಶ್ವತ್ಕಾಲಿ ಲಗ್ನಪತ್ರಿಕೆ ಎಲ್ಲ ಆಗೋಗಿತ್ತು ಸೊ ಅದೆಲ್ಲ ಚೇಂಜ್ ಮಾಡಬಾರ್ದು ಒಳ್ಳೇದಲ್ಲ ಅದೇನಿದೆ ನಿನ್ನ ಬರ್ತೀನಿ ನಾನು ಬರ್ತೀನಿ ನೀನು ಟೆನ್ಶನ್ ಮಾಡ್ಕೋಬೇಡ ನೀನು ಮದುವೆ ಮಾತ್ರ ಡೇಟ್ ಮುಂದಕ್ಕೆ ಹಾಕ್ಬೇಡ ಯಾವುದೇ ಕಾರಣಕ್ಕೂ ಅಂತಲೇ ಅವ್ರು ಹೇಳಿದ್ರು ಸೊ ಹಾಗೆ ಅದನ್ನು ಫಾಲೋ ಮಾಡ್ತಿದ್ದೀನಿ ಖಂಡಿತವಾಗ್ಲೂ ಇತ್ತು ನನಗೆ ಹಾಗಾಗಿನೇ ನನ್ನಲ್ಲಿ ಅವ್ರು ಯಾಕೆ ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ಅಥವಾ ಎಲ್ಲೂ ಏನು ಹೇಳಿರಲಿಲ್ಲ ಅಂತಂದ್ರೆ ಇನ್ ಇನ್ಫ್ಯಾಕ್ಟ್ ನಾವು ಇನ್ವಿಟೇಷನ್ಸ್ ಕೂಡ ಯಾರಿಗೂ ಕೊಟ್ಟಿರಲಿಲ್ಲ ನಾನು ಅದಾದ ಮೇಲಿಂದನೇ ಶುರು ಮಾಡಿದ್ದು ಸೊ ಎವ್ರಿಥಿಂಗ್ ವಾಸ್ ಆನ್ ಹೋಲ್ಡ್